So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಮನೆಯವರಿಗಾಗಿ ಸೈಲೆಂಟ್ ಆದ್ರೆ ಗಿಲ್ಲಿ ಅಂತ ಒಂದು ಕ್ಯಾಪ್ಷನ್ ಹಾಕಿ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನೋಡ್ಕೊಂಬೇಡ, ಡೀಟೇಲ್ ಮಾತಾಡೋಣ ಬನ್ನಿ.
ಪ್ರತಿಯೊಬ್ಬರಿಗೂ ಕಷ್ಟ, ನಂಗೆ ಇರಿಟೇಷನ್ ಆಗ್ತಿದೆ ಅಂತ ಗೊತ್ತು. ಗೆಸ್ಟ್ ಅಂತ ನೋಡ್ಕೊಳೋಣ ಅಷ್ಟೇ.
ಅಷ್ಟೇ.
ಗೆಸ್ಟ್ ಅಷ್ಟೇ. ಟಾಸ್ಕ್ ಆದ್ಮೇಲೆ ಅವ್ರು ಯಾರೋ ನಾನು
ಬಾಯ್ ನೀನು ನನ್ನ ಪಕ್ಕದಲ್ಲಿ ಕೂತ್ಕೋ, ಇವತ್ತಾದ್ರೂ ಮಾತಾಡ್, ಕೂತ್ಕೋ.
ಅಶ್ವಿನಿ ಗೌಡ.
ಕ್ಯಾರೆಕ್ಟರ್.
ಏನಾಯ್ತು?
ಕಂಟ್ರೋಲ್ ತಪ್ಪಿಡ್ದು ನಾಲ್ಗೆ ಅಂತ ಭಯ.
ಹೋಗ್ಲಿ, ನಾರ್ಮಲ್ ಆಗಿರು, ಆರಾಮ ಕೂಲಾಗಿ ಚಿಲ್ಲಾಗಿ. ಹಂಗೇನಾದ್ರು ಹಿಂಸೆ ಆಗ್ತಿದ್ಯಾ ಕರಿ, ಜೊತೆಗೆ ಬರ್ತೀನಿ, ನಾನು ಹೋಗಿ ಇಳಿತೀನಿ, ನೀನ್ ಸುಮ್ಮನೆ ಇರು, ಏನು ಟ್ರಿಗರ್ ಮಾಡ್ಕೋಬೇಡ, ಆರಾಮಾಗಿ.
ಸೂಪರ್.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನ್ಸುತ್ತೆ ಗೈಸ್, ಗಿಲ್ಲಿ ಅವರು ಬಿಗ್ ಬಾಸ್ ಮನೆ ಇವಾಗ ತುಂಬ ಸೈಲೆಂಟ್ ಆಗ್ತಾರೆ ಅಂತ ಅನ್ಸುತ್ತಾ? ಅವ್ರ ಆಟ ಅವ್ರು ಆಡೇ ಆಡ್ತಾರೆ, ಸುಮ್ಮನೆ ಫುಲ್ ಸೈಲೆಂಟ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಕೆಲವೊಂದು ಕಂಟ್ರೋಲ್ ಮಾಡ್ಕೋತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಕಂಟ್ರೋಲ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಕೂಡ ಇದೆ. ಯಾಕಂದರೆ ಇವಾಗ ಬಿಗ್ ಬಾಸ್ ಮೇಲೆ ಗೆಸ್ಟ್ಗಳು ಬಂದಿದ್ದಾರೆ, ಟಾಸ್ಕ್ ನಡೀತಾ ಇದೆ, ಕ್ಯಾಪ್ಟನ್ಸಿ ಟಾಸ್ಕ್ ಹೋಗಬೇಕಾಗಿದೆ, ಪಾಯಿಂಟ್ಗಳನ್ನು ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಹೇಳ್ತಿದ್ದಾರೆ ಅಂದರೆ ಅದರೊಂದು ಅರ್ಥ ಕೂಡ ಇರುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ ದಬ್ಬಾಳಿಕೆ ಜಾಸ್ತಿ ಆಗ್ತಿದೆ ಇಲ್ಲಿಗೆ ಬಂದಿರೋ ಗೆಸ್ಟ್ಗಳಿಂದ. ಗೆಸ್ಟ್ಗಳಿಗೆ ಇಷ್ಟೆಲ್ಲ ಅಧಿಕಾರ ಕೊಟ್ಟವ್ರು ಯಾರು? ಆ್ಯಂಡ್ ಇದನ್ನು ಕರೆಕ್ಟಾಗಿ ಕ್ವಶನ್ ಮಾಡಬೇಕಾಗಿದ್ದಂಥದ್ದು ನಮ್ಮ ಮ್ಯಾನೇಜರು. ಆ್ಯಂಡ್ ಅಲ್ಲಿ ಸ್ಪರ್ಧಿಗಳಿದ್ದಾರಲ್ಲ, ಸ್ಟಾಫ್ ಇದ್ದಾರಲ್ಲ, ಅವರಿಂದ ಏನೇ ತಪ್ಪಾದರೂ ಕೂಡ ಅದನ್ನು ಸರಿ ಮಾಡಬೇಕಾಗಿರುವಂಥ ಜವಾಬ್ದಾರಿ ಮ್ಯಾನೇಜರ್ಗಿರುತ್ತೆ. ಆ್ಯಂಡ್ ಇಲ್ಲಿ ಎರಡು ಕಡೆಯೂ ಕೂಡ ನೀಟಾಗಿ ಕಮ್ಯುನಿಕೇಷನ್ ಮೇಂಟೈನ್ ಮಾಡಿಕೊಂಡು ಕೆಲಸಗಳನ್ನ ಮಾಡಿಸ್ಬೇಕಾಗಿರುವಂಥದ್ದು, ಜೊತೆಗೆ ತಪ್ಪುಗಳಾಗ್ತಿದ್ದಾಗ ತಿದ್ದಿ ಸರಿ ದಾರಿ ನಡೆಸಬೇಕಾಗಿದ್ದಂಥದ್ದು ನಮ್ಮ ಮ್ಯಾನೇಜರು. ಅದನ್ನು ಮಾಡ್ತಾಯಿಲ್ಲ. ಸೊ ಮೇನಾಗಿ ಅವ್ರದ್ದೇ ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂದರೆ ಅವರೇ ಈ ವಾರದ ಕ್ಯಾಪ್ಟನ್ ಆ್ಯಂಡ್ ಮ್ಯಾನೇಜರ್, ಆ್ಯಂಡ್ ಎಲ್ಲರಿಗೂ ಕೂಡ ಮೇನಾಗಿ ಅವರೇ ಹೆಡ್ಡ ಅಂತಲೇ ಹೇಳ್ಬೋದು. ಅವರು ಕಟ್ಟಾಗಿದ್ದರೆ ತುಂಬ ವಿಷಯಗಳು ಸರಿಯಾಗೋದು ಅನ್ನೋದು ಅಭಿಪ್ರಾಯ ನಂದು. ನಿಮಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ಇಲ್ಲಿ ಸ್ಟಾಫ್ ಅಂತ ಬಂದಾಗಲೂ ಕೂಡ ಅಷ್ಟೇ ತುಂಬ ತಪ್ಪುಗಳು ಆಗಿದೆ. ಆ್ಯಂಡ್ ಅತಿ ಆದರೆ ಅಮೃತ ಕೂಡ ವಿಷ ಆಗುತ್ತೆ, ಅದನ್ನು ಕೂಡ ನೆನ್ಪಿಟ್ಕೋಬೇಕು. ಆ್ಯಂಡ್ ಈ ಕಡೆ ಕೂಡ ಈಕ್ವಲಿ ತಪ್ಪುಗಳಾಗ್ತಿರೋಂಥದ್ದು, ಎರಡು ಕಡೆಯಿಂದ ಕೂಡ ತಪ್ಪಾಗ್ತದೆ ಅನ್ನೋದು ನನ್ನ ಮಾತು. ನಿಮ್ಗೆ ಅನಿಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ಈ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯ ಹೇಳಿದೆ, ಅದು ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಪ್ರತಿಯೊಬ್ಬರಿಗೂ ಕಷ್ಟ, ನಂಗೆ ಇರಿಟೇಷನ್ ಆಗ್ತಿದೆ ಅಂತ ಗೊತ್ತು. ಗೆಸ್ಟ್ ಅಂತ ನೋಡ್ಕೊಳೋಣ ಅಷ್ಟೇ.
ಆ್ಯಂಡ್ ಇಲ್ಲಿ ನಾನು ಹೇಳಿದ್ನಲ್ಲ, ಅಭಿಯವರ ಮಾತುಗಳನ್ನ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿ. ಅವ್ರು ಹೇಗೆ ಮಾಡ್ತಿದ್ದಾರೆ, ಈ ಆಟ ಆಡ್ತಿದ್ದಾರೆ ಅಂದರೆ ತುಂಬ ಸಿಂಪಲ್. ಅವ್ರು ಹೇಳ್ದಂಗೆ ಕೇಳಿದ್ರೆ ನನಗೆ ಕಾಯಿನ್ ಬರುತ್ತೆ, ನಾನು ಕ್ಯಾಪ್ಟನ್ಸಿ ಟಾಸ್ಕೆಲ್ಲ ನಾವು ಹೋಗ್ಬೋದು. ಸೊ ಅವ್ರು ಏನೇ ಹೇಳಿದ್ರು ಮಾಡೋಣ ಅನ್ನೋ ರೀತಿ ಹೋಗ್ತಿದ್ದಾರೆ. ಬಟ್ ಅದಕ್ಕಿಂತ ಮುಂಚೆ ಬಿಗ್ ಬಾಸ್ ಸರ್ ಏನು ಹೇಳಿದ್ರು, ಬಿಗ್ ಬಾಸ್ ನಮ್ಗೆ ಏನು ಜವಾಬ್ದಾರಿ ವಹಿಸಿದ್ದಾರೆ, ಇಲ್ಲಿ ಏನಿದೆ ಆ್ಯಂಡ್ ಅವ್ರಿಗೆ ಎಷ್ಟು ಅಧಿಕಾರ ಇದೆ, ಇದನ್ನೆಲ್ಲ ಕೂಡ ತುಂಬ ಚೆನ್ನಾಗಿ ಅನಲೈಸ್ ಮಾಡಬೇಕಾಗಿದ್ದದ್ದು ಅಭಿ. ಅದನ್ನು ಮಿಸ್ ಮಾಡಿದ್ದಾರೆ ಅವರು. ಆ್ಯಂಡ್ ಇಲ್ಲಿ ಅಭಿ ಅವರು ಗಿಲ್ಲಿ ಅವ್ರಿಗೆ ಒಂದು ಒಳ್ಳೆ ಸಜೆಷನ್ ಕೂಡ ಕೊಡ್ತಿದ್ದಾರೆ. ಅವ್ರು ಗೆಸ್ಟಾಗಿ ಬಂದಿದ್ದಾರೆ, ಗೆಸ್ಟಾಗಿ ನೋಡ್ಕೊಳ್ಳೋಣ, ಅಷ್ಟೇ ಇರಿಟೇಷನ್ ಆಗ್ತಿದೆ, ಕಷ್ಟ ಆಗ್ತಿದೆ ಗೊತ್ತು. ಬಟ್ ಏನಪ್ಪ ಅಂದರೆ ಅವ್ರನ್ನ ಗೆಸ್ಟಾಗಿ ಟ್ರೀಟ್ ಮಾಡೋಣ, ಇದು ಜಾಸ್ತಿ ಪರ್ಸನಲ್ ತಗೊಳ್ಳೋದು ಬೇಡ ಅನ್ನೋ ರೀತಿ ಮಾತಾಡ್ತಿರುವಂಥದ್ದು ಒಂದು ಒಳ್ಳೆ ಸಜೆಷನ್ ಕೂಡ ಹೇಳ್ಬೋದು. ಇದನ್ನು ಗಿಲ್ಲಿಯವ್ರು ಕೇಳಬೇಕು ಮೇಯ್ನಾಗಿ.
ಗೆಸ್ಟ್ ಅಷ್ಟೇ. ಟಾಸ್ಕ್ ಆದ್ಮೇಲೆ ಅವ್ರು ಯಾರೋ ನಾನು.
ಬಾಯ್ ನೀನು
ಹೌದು, ಒಂದು ಟಾಸ್ಕ್ ಮುಗಿದ ಮೇಲೆ ಅವ್ರು ಯಾರೋ ಇವ್ರು ಯಾರೋ ಇವಾಗ ಬಂದಿದ್ದಾರೆ, ಆಡ್ಕೊಂಡು ಹೋಗ್ಲಿ ಬಿಡು, ಸದ್ಯಕ್ಕೆ ನಮಗೇನು ಕ್ಯಾಪ್ಟನ್ಸಿ ಟಾಸ್ಕ್ ಗೆಲ್ಲೋದು ಇಂಪಾರ್ಟೆಂಟ್ ಇದೆ, ಕ್ಯಾಪ್ಟನ್ ಆಗೋದು ಇಂಪಾರ್ಟೆಂಟ್ ಇದೆ, ಕೊಟ್ಟಿರೋ ಜವಾಬ್ದಾರಿನ ಮಾಡೋದು ಇಂಪಾರ್ಟೆಂಟ್ ಇದೆ ಅನ್ನೋಂಥ ರೀತಿ ಹೇಳ್ತಾ ಇದ್ದಾರೆ ಅಭಿ.
ನನ್ ಪಕ್ಕದಲ್ಲಿ ಕೂತ್ಕೋ, ಇವತ್ತಾದ್ರೂ ಮಾತಾಡು, ಕೂತ್ಕೋ.
ಆ್ಯಂಡ್ AshwiniGowda ಈ ವಾರ ತುಂಬ ಪಾಸಿಟಿವ್ ಹೋಗ್ತಾ ಇದ್ದಾರೆ, ತುಂಬ ಒಳ್ಳೆಯದು, ತುಂಬ ಒಳ್ಳೆ ರೀತಿ ಇದೆ ಅವ್ರ ಆಟ ಅಂತಲೇ ಹೇಳ್ಬೋದು. ಅವ್ರಿಗೆ ಆ್ಯಕ್ಚುಲಿ ಈಗೋ ತುಂಬ ಪ್ರಾಬ್ಲಮ್ ಇದೆ, ಓಕೆನಾ, ಸಿಕ್ಕಾಪಟ್ಟೆ ಈಗೋ ಇದೆ ಅವ್ರಿಗೆ. ಬಟ್ ಆದರೂ ಕೂಡ ಈ ವಾರ ಟಾಸ್ಕ್ಗೋಸ್ಕರ ಕಾಂಪ್ರಮೈಸ್ ಆಗಿದ್ದ ರೀತಿ ಇದೆಯಲ್ಲ, ಸೂಪರ್ ಅಂತ ಹೇಳ್ಬೋದು. ಸ್ಟ್ಯಾಂಡ್ ತೊಗೊಂಡ ರೀತಿ ಆಗ್ಬೋದು, ಮಾತಾಡೋ ರೀತಿಗಳಾಗ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿದೆ. Good going.
Character.
ಏನಾಯ್ತು?
ಆ್ಯಂಡ್ ಅಭಿ ಹೇಳ್ತಿರೋದು ಒಂದು ಕ್ಯಾರೆಕ್ಟರ್ ಆಗಿರೋಣ. ಸೊ ಇದು ನಿಜ, ಒಂದು ಕ್ಯಾರೆಕ್ಟರ್ ಒಂದು ಪಾತ್ರ ಅಂದ್ಕೊಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಅದೇ ರೀತಿ ಆಡ್ಕೊಂಡವ್ರೆ ಸಾಕು ಅಂತ ಅನ್ಸುತ್ತೆ. ಆ್ಯಂಡ್ ಗಿಲ್ಲಿ ಇದಕ್ಕೆ ಹಣೆಲಿ ಕುಂಕುಮ ಅನ್ನೋದು ಏನೋ ಬೆಳೆದಿರೋದಾ, ಅವ್ರು ಮಾಡಿರೋದು ಏನು ಕತೆ ಗೈಸ್ ಇದು?
ನಾಲ್ಗೆ ಅಂತ ಭಯ.
ಆ್ಯಂಡ್ ಗಿಲ್ಲಿ ಬೇಕು ಅಂತ ಮಾಡ್ತಿಲ್ಲ, ಅವ್ರ ನೇಚರ್ ಇರೋದೇ ಹಾಗೆ, ಮಾತಾಡೋದೇ ಹಾಗೆ, ಅದರಿಂದನೇ ಎಡ್ವರ್ಟ್ ಆಗ್ತದೆ. ಆ್ಯಂಡ್ ಗೊತ್ತಾಗ್ತದೆ ಅವ್ರಿಗೆ ನನ್ನಿಂದ ತಪ್ಪಾಗ್ತಿದೆ ಅಂತ ಕೂಡ. ಬಟ್ ಏನಪ್ಪ ಅಂದರೆ ಎಲ್ಲ ಒಂದು ಕಡೆ ಮಾತಾಡ್ಬೇಕಾದ್ರೆ ಅದು ಅವ್ರು ಟ್ರಿಗರ್ ಮಾಡ್ತಾರಲ್ಲ, ಅವಾಗ ಅವ್ರೇನೋ ಒಂದು ಬಿಹೇವ್ ಮಾಡ್ತಾರಲ್ವ, ಇವ್ರೇನೋ ಹೇಳ್ತಾರೆ, ಅದಕ್ಕೆ ಅವ್ರೇನೋ ಹೇಳಿರ್ಬೋದು, ಅಥವಾ ಇವ್ರೇನೋ ತಮಾಷೆ ಮಾಡ್ತಾರೆ, ಅವ್ರು ಸೀರಿಯಸ್ ತೊಗೊಂಡು ಇನ್ನೇನೋ ಮಾಡ್ತಾರಲ್ವ, ಆ ಟೈಮಲ್ಲಿ ನನ್ನಿಂದೇನೋ ಬಾಯಿಂದ ಬಂದ್ಬಿಡುತ್ತೆ ಅನ್ನೋ ಭಯ. ಅಂದರೆ ಇಲ್ಲಿ ಉದ್ದೇಶಪೂರ್ವಕವಾಗಿ ಏನೋ ಹರ್ಟ್ ಮಾಡಬೇಕು, ಏನೋ ಟಾರ್ಗೆಟ್ ಮಾಡಬೇಕು ಅಂತ ಗಿಲ್ಲಿ ಮಾಡ್ತಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ.
ನಾರ್ಮಲ್ ಆಗಿರು, ಆರಾಮ ಕೂಲಾಗಿ ಚಿಲ್ಲಾಗಿರು.
ಒಳ್ಳೆ ಸಜೆಷನ್ ಗುರು, ನಿಜ ಹೇಳ್ತೀನಲ್ಲ, AshwiniGowda ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಇಷ್ಟು ದಿನ ಗಿಲ್ಲಿ ವಿಷಯದಲ್ಲಿ ಎಷ್ಟೆಲ್ಲ ಹೇಟ್ ಮಾಡ್ತಿದ್ರಿ, ನಾನು ಅದಕ್ಕೆ ಹೇಳೋದು ತಪ್ಪು ಅಂತ ಹೇಳೋಣ, ಬಟ್ ಯಾರನ್ನೂ ಹೇಟ್ ಮಾಡೋದು ಬೇಡ. ಯಾಕಂದರೆ ಇದೇ ವಿಷಯಕ್ಕೆ ಯಾವಾಗ ಯಾರು ಯಾವ ಥರ ಬೇಕಾದ್ರೂ ಬದಲಾಗ್ಬೋದು. ಆ್ಯಂಡ್ ಅಲ್ಲಿ ಅವ್ರು ಆಟ ಆಡ್ಬೇಕಾದ್ರೂ ಸಿಚುವೇಶನ್ ತಕ್ಕಂತೆ ಮಾಡಿರ್ತಾರೆ. ಇದು ಗೆಸ್ಟ್ ವಿಷಯದಲ್ಲೂ ಆಗುತ್ತೆ, ಬರೀ ಇವ್ರ ವಿಷಯ ಅಂತಲ್ಲ. ಅವ್ರ ಗೆಸ್ಟ್ಗಳು ಯಾಕೆ ಆಡ್ತಿದ್ದಾರೆ ಆ ಥರ ಅನ್ನೋದು ಕೂಡ ನಾವು ಪಾಯಿಂಟ್ ಕ್ವಶನ್ ಮಾಡ್ಕೋಬೇಕಾಗುತ್ತೆ. ಅವಾಗ ನಮ್ಗೆ ವ್ಯಾಲಿಡ್ ಪಾಯಿಂಟ್ಗಳು ಸಿಗುತ್ತೆ. ಸೊ ಹಾಗಾಗಿ ಫಸ್ಟ್ ನಾವು ನಮ್ಮಿಂದಲೂ ತಪ್ಪಾಗಿದೆ, ಅವರಿಂದ ತಪ್ಪಾಗಿದೆ ಅನ್ನೋದನ್ನ ಅಕ್ಸೆಪ್ಟ್ ಮಾಡಿಬಿಟ್ರೆ ಕ್ಲಿಯರಾಗಿ ಇಲ್ಲಿ ಎಲ್ಲವೂ ಕೂಡ ಅರ್ಥ ಆಗುತ್ತೆ ನಮಗೆ. ಇಲ್ಲ ಇವರೇ ಮಾಡಿದ ಸರಿ, ಅವರೇ ಮಾಡಿದ ತಪ್ಪು ಅನ್ನೋದು ಬಂತು ಅಂದಾಗ ಮಾತ್ರ ವಾದಕ್ಕೆ ವಾದ ಹೋಗ್ತಿರತ್ತೆ.
ಹಂಗೇನಾದ್ರು ಹಿಂಸೆ ಆಗ್ತಿದ್ಯಾ ಕರಿ, ಜೊತೆಗೆ ಬರ್ತೀನಿ, ನಾನು ಹೋಗಿ ಇಳಿತೀನಿ, ನೀನ್ ಸುಮ್ಮನೆ ಇರು, ಏನು ಟ್ರಿಗರ್ ಮಾಡ್ಕೋಬೇಡ, ಆರಾಮಾಗಿರು.
ಸೂಪರ್.
ಬಿಗ್ ಬಾಸ್ ಇಂದು ರಾತ್ರಿ 9.
ಸೊ ಇಲ್ಲಿ ಟ್ರಿಗರ್ ಮಾಡಿರೋದ್ರ ಬಗ್ಗೆ ಕೂಡ ಇರುತ್ತೆ, ಅಂದರೆ ಜಾಸ್ತಿ ಟ್ರಿಗರ್ ಆಗಬೇಡ ಯಾವ ವಿಷಯಕ್ಕೂ ಕೂಡ. ಅವ್ರೇನೇ ಮಾಡಿದ್ರು ಕೂಡ ತಯಾರಿಸೋಕೆ ಹೋಗ್ಬೇಡ, ಏನಾರು ಆಯಿತು ಅಂದ್ರೆ ಕರಿ ಅಂತ ಕೂಡ ಹೇಳ್ತಿರುವಂಥದ್ದು. ಸೂಪರ್ ಗುರು, AshwiniGowda ಅವರು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಇದೇ ರೀತಿ ಆಟ ಆಡ್ಕೊಂಡು ಹೋಗಲಿ. ನಾನು ಹೇಳಲಿಲ್ವ ಗೈಸ್, ಯಾರು ಯಾವಾಗ ಬೇಕಾದ್ರೂ ಬದಲಾಗ್ಬೋದು, ಹೆಂಗೆ ಬೇಕಾದ್ರೂ ಆಗ್ಬೋದು ವಿಷಯಗಳು. ಯಾರು ಇವಾಗ ನೆಗೆಟಿವ್ ಪಾಸಿಟಿವ್ ಆಗ್ತಾರೆ, ಪಾಸಿಟಿವ್ ನೆಗೆಟಿವ್ ಕೂಡ ಆಗ್ತಾರೆ. ಹೀಗೇನೆ ಬಿಗ್ ಬಾಸ್ ಹೋಗುವಂಥದ್ದು. ಆ್ಯಂಡ್ ಎಲ್ಲನೂ ಕೂಡ ಒಂದು ಆಟ ಥರ ನೋಡಿ, ಯಾರು ಕೂಡ ಪರ್ಸನಲ್ ತೊಗೊಳ್ಕೋಬೇಡಿ, ಎಲ್ಲ ಒಳ್ಳೇದಾಗುತ್ತೆ, ಓಕೆನಾ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.